ತಪಾಮ್ಯಹಮಹಂ ವರ್ಷನ್ ನಿಗೃಹ್ಣಾಮ್ಯುತ್ಸೃಜಾಮಿ ಚ ಅಮೃತಂ ಚೈವ ಮೃತ್ಯುಶ್ಚ ಸದಸಚ್ಚಾಹಮರ್ಜುನ. ತಪಾಮ್ಯಹಮಹಂ ವರ್ಷನ್. ತಪಾ ಪಾ ದೀರ್ಘ ಅಕ್ಷರ, ಪಾ ಅಕ್ಷರದ ಮೇಲೆ ಆಘಾತ ಇದೆ. ನಂತರ ಬಂದ ಸಂಯುಕ್ತಾಕ್ಷರ ಮ ಅರ್ಧ ಮತ್ತು ಯ ಪೂರ್ಣಾಕ್ಷರ. ತಪಾಮ್ಯಹ ಮಹೌ ಹ ಅಕ್ಷರದ ಮೇಲೆ ಅನುಸ್ವಾರ, ಕಂಸದಲ್ಲಿ ಮ ಅನುನಾಸಿಕ ಅರ್ಧ. ತಪಾಮ್ಯಹ ಮಹೌ ವರ್ಷನ್ ಷಟ್ಕೋನ ಶ ವರ್ಷ, ಶ ಅಕ್ಷರದ ಮೇಲೆ ಅನುಸ್ವಾರ, ಕಂಸದಲ್ಲಿ ನ ಅರ್ಧ ಅಕ್ಷರ ಇದೆ. ತಪಾಮ್ಯಹ ಮಹೌ ವರ್ಷನ್ ನಿಘೃಣ್ಣಾಮ್ಯುತ್ಸೃಜಾಮಿ ಚ. ನಿಘೃಣ್ಣಾಮ್ಯುತ್ಸೃ ಯು ಅಕ್ಷರದ ಮೇಲೆ ಆಘಾತ ಇದೆ. ನಂತರ ಬಂದ ಸಂಯುಕ್ತಾಕ್ಷರ ತ ಅರ್ಧ ಮತ್ತು ಸೃ ನ್ಯುತ್ಸೃ. ಈ ಚರಣದಲ್ಲಿ ಎರಡು ಆಘಾತ ಇದೆ. ನ್ಯುತ್ಸೃಜಾಮಿ ಚ ನಿಘೃಣ್ಣಾಮ್ಯುತ್ಸೃಜಾಮಿ ಚ. ಅಮೃತಂಚೈವ ಅಮೃತ ತ ಅಕ್ಷರದ ಮೇಲೆ ಅನುಸ್ವಾರ, ಕಂಸದಲ್ಲಿ ಞ ಅರ್ಧ ಅಕ್ಷರ. ಚೈವ ಮೃತ್ಯುಶ್ಚ ಈ ಶಬ್ದದಲ್ಲಿ ಎರಡು ಆಘಾತ ಇದೆ. ಮೃತ್ಯುಶ್ಚ ಸದಸಚ್ಚಾಹಮರ್ಜುನ ಈ ಚರಣದಲ್ಲಿ ಯಾವ ಆಘಾತ ಇಲ್ಲ. ಸದಸಚ್ಚಾಹಮರ್ಜುನ. ಪೂರ್ಣ ಶ್ಲೋಕ ಹೇಳುವ. ತಪಾಮ್ಯಹಮಹಂ ವರ್ಷನ್ ನಿಗೃಹ್ಣಾಮ್ಯುತ್ಸೃಜಾಮಿ ಚ ಅಮೃತಂ ಚೈವ ಮೃತ್ಯುಶ್ಚ ಸದಸಚ್ಚಾಹಮರ್ಜುನ.
ತ್ರೈವಿದ್ಯಾ ಮಾಂ ಸೋಮಪಾಃ ಪೂತಪಾಪಾ ಯಜ್ಞೈರಿಷ್ಟ್ವಾ ಸ್ವರ್ಗತಿಂ ಪ್ರಾರ್ಥಯಂತೆ. ತೇ ಪುಣ್ಯಮಾಸಾದ್ಯ ಸುರೇಂದ್ರಲೋಕಂ ಅಶ್ನಂತಿ ದಿವ್ಯಾನ್ ದಿವಿ ದೇವಭೋಗಾನ್. ತ್ರೈವಿದ್ಯಾ ಮಾಂ, ತ್ರೈವಿದ್ಯಾ ಅಲ್ಲ, ತ್ರೈವಿದ್ಯಾ ಮಾಂ, ಮಾ ಮೇಲೆ ಅನುಸ್ವಾರ, ಕಂಸದಲ್ಲಿ ಅರ್ಧ ಮ. ಸೋಮಪಾಫ್ ಪೂತಪಾಪ, ಸೋಮಪಾಹ ಆದ್ಮೇಲೆ ಕಂಸದಲ್ಲಿ ಫ. ಸೋಮಪಾಫ್ ಪೂತಪಾಪ ಯಜ್ಞೈರಿಷ್ಟ್ವಾ, ರೀ ಮೇಲೆ ಆಘಾತ ಮತ್ತು ರಸ್ವ. ಯಜ್ಞೈರಿಷ್ಟ್ವಾ ಸ್ವರ್ಗತಿಂ ಪ್ರಾರ್ಥಯಂತೆ. ಸ್ವರ್ಗತಿಂ ಇಲ್ಲಿ ತೀರ್ಹಸ್ವ ಇದೆ. ಪ್ರಾರ್ಥಯಂತೆ, ಪಾರ್ಥಯಂತೆ ಅಲ್ಲ, ಪ್ರಾರ್ಥಯಂತೆ.
ತೇ ಪುಣ್ಯಮಾಸಾದ್ಯ, ತೇ ದೀರ್ಘ, ಪುಣ್ಯಮಾಸಾದ್ಯ ಸುರೇಂದ್ರಲೋಕಂ ಸುರೇಂದ್ರ ಲೋಕಂ ಅಶ್ನಂತಿ ದಿವ್ಯಾನ್ ದಿವಿ ದೇವ ಭೋಗಾನ್. ಅಶ್ನಂತಿ ಇಲ್ಲಿ ತೀರಸ್ವ, ದಿವ್ಯಾನ್ ದಿವಿ ಇದು ರಸ್ವ ಇದೆ, ದೇವಭೋಗಾನ್ ಜೊತೆಗೆ ತೆಗೆದುಕೊಳ್ಬೇಕು. ಅಶ್ನಂತಿ ದಿವ್ಯಾನ್ ದಿವಿ ದೇವಭೋಗಾನ್. ಶ್ಲೋಕ ಹೇಳುವ. ತ್ರೈವಿದ್ಯಾ ಮಾಂ ಸೋಮಪಾಃ ಪೂತಪಾಪಾ ಯಜ್ಞೈರಿಷ್ಟ್ವಾ ಸ್ವರ್ಗತಿಂ ಪ್ರಾರ್ಥಯಂತೆ ತೇ ಪುಣ್ಯಮಾಸಾದ್ಯ ಸುರೇಂದ್ರಲೋಕಂ ಅಶ್ನಂತಿ ದಿವ್ಯಾನ್ ದಿವಿ ದೇವಭೋಗಾನ್. ತೇ ತಂ ಭುಕ್ತ್ವಾ ಸ್ವರ್ಗಲೋಕಂ ವಿಶಾಲಂ ಕ್ಷೀಣೇ ಪುಣ್ಯೇ ಮರ್ತ್ಯಲೋಕಂ ವಿಶಂತಿ ಏವಂ ತ್ರಯೀ ಧರ್ಮಮನುಪ್ರಪನ್ನಾ ಗತಾಗತಂ ಕಾಮಕಾಮಾ ಲಭಂತೆ. ತೇ ತಂ, ತೇ ದೀರ್ಘ ಅಕ್ಷರ, ತ ಅಕ್ಷರದ ಮೇಲೆ ಅನುಸ್ವಾರ, ಕಂಸದಲ್ಲಿ ಮ ಅರ್ಧ ಅನುನಾಸಿಕ. ತೇ ತಂ ಭುಕ್ತ್ವಾ, ಭೂ ಮಹಾಪ್ರಾಣಾಕ್ಷರ, ಸ್ವರ್ಗಲೋಕಂ ವಿಶಾಲಂ, ಸ್ವರ್ಗಲೋಕಂ ಕ ಅಕ್ಷರದ ಮೇಲೆ ಅನುಸ್ವಾರ, ಕಂಸದಲ್ಲಿ ವ ಅನುನಾಸಿಕ, ವಿಶಾಲಂ ಲ ಅಕ್ಷರದ ಮೇಲೆ ಅನುಸ್ವಾರ, ಕಂಸದಲ್ಲಿ ң ಅನುನಾಸಿಕ ಇದೆ. ಕ್ಷೀಣೇ ಪುಣ್ಯೇ, ಕ್ಷೀಣೇ ಎರಡು ಅಕ್ಷರ ದೀರ್ಘ, ಪುಣ್ಯೇ ಪು ಅಕ್ಷರದ ಮೇಲೆ ಆಘಾತ ಇದೆ. ಮರ್ತ್ಯಲೋಕಂ ವಿಶಂತಿ, ಮರ್ತ್ಯಲೋಕಂ ಕ ಅಕ್ಷರದ ಮೇಲೆ ಅನುಸ್ವಾರ, ಕಂಸದಲ್ಲಿ ವ ಅನುನಾಸಿಕ ಇದೆ. ವಿಶಂತಿ, ವಿಶಂತಿ ತಿ ಅಕ್ಷರ ಇಲ್ಲಿ ಹ್ರಸ್ವ ಅಕ್ಷರ. ಏವನ್ ವ ಅಕ್ಷರದ ಮೇಲೆ ಅನುಸ್ವಾರ, ಕಂಸದಲ್ಲಿ ನ ಅರ್ಧ ಅನುನಾಸಿಕ ಇದೆ. ತ್ರಯೀ ಧರ್ಮ, ಧ ಮಹಾಪ್ರಾಣ ಅಕ್ಷರ, ಮನುಪ್ರಪನ್ನ ನು ಅಕ್ಷರದ ಮೇಲೆ ಆಘಾತ ಇದೆ. ತ್ರಯೀ ಧರ್ಮ ಮನುಪ್ರಪನ್ನ ಗತಾಗತಂ ತ ಅಕ್ಷರದ ಮೇಲೆ ಅನುಸ್ವಾರ, ಕಂಸದಲ್ಲಿ ң ಅರ್ಧ ಅನುನಾಸಿಕ. ಕಾಮ ಕಾಮಾಲಭಂತೆ, ಲಭಂತೆ ಭ ಮಹಾಪ್ರಾಣ ಅಕ್ಷರ, ಕಾಮ ಕಾಮಾಲಭಂತೆ. ಪೂರ್ಣ ಶ್ಲೋಕ ಹೇಳುವ. ತೇ ತಂ ಭುಕ್ತ್ವಾ ಸ್ವರ್ಗಲೋಕಂ ವಿಶಾಲಂ ಕ್ಷೀಣೇ ಪುಣ್ಯೇ ಮರ್ತ್ಯಲೋಕಂ ವಿಶಂತಿ ಏವಂ ತ್ರಯೀ ಧರ್ಮಮನುಪ್ರಪನ್ನ ಗತಾಗತಂ ಕಾಮ ಕಾಮಾ ಲಭಂತೆ.